ಜಯಕರ್ನಾಟಕ ಸಂಘಟನೆ ವತಿಯಿಂದ ಉಪತಹಶೀಲ್ದಾರ್ಗೆ ಮನವಿ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾಲವಿ ಗ್ರಾಮ ಪಂಚಾಯಿತಿಯ ಅಟಲ್ಜಿ ಜನಸ್ನೇಹಿ ಕೇಂದ್ರದ ಆಪರೇಟರ್ ಲಾಗಿನ್ನಲ್ಲಿ ಕೆಕೆ ತಾಂಡದ ಗ್ರಾಮದ ಜನನ ಮರಣ ನೋಂದಣಿ ಪೋರ್ಟಲ್ನಲ್ಲಿ ಕೆಕೆ ತಾಂಡದ ಹೆಸರು ತೋರಿಸದೇ ಇರುವ ಕಾರಣ ತಾಂತ್ರಿಕ ನ್ಯೂನತೆ ಸರಿಪಡಿಸಲು ಉಪತಹಶೀಲ್ದಾರ್ ಶಿಲ್ಪಾ ಮೇಟಿರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಯಕರ್ನಾಟಕ ಸಂಘಟನೆ ಗ್ರಾಮ ಘಟಕ ಕೋಗಳಿ ತಾಂಡ ಅಧ್ಯಕ್ಷ ಪ್ರಕಾಶ್ ಆರ್ ನಾಯ್ಕ್ ಮಾತನಾಡಿ, ಮಾಲವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಕೆಕೆ ತಾಂಡ ಗ್ರಾಮದ ನಿವಾಸಿಗಳಿಗೆ ಸಂಬಂಧಿಸಿದಂತೆ ಜನನ ಮತ್ತು ಮರಣ ನೋಂದಣಿ ಪೋರ್ಟಲ್ ಶ್ರೀರಾಮನಗರದ ಅಥವಾ ಕೋಗಳಿ ತಾಂಡದ ಹೆಸರು ತೋರಿಸದೇ ಇರುವ ಕಾರಣ ಜನನ ಮತ್ತು ಮರಣ ಪ್ರಮಾಣ ಪತ್ರವನ್ನು ಪಡೆಯಲು ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಯಾಗುತ್ತಿದ್ದು, ಕಾರಣ ತಂತ್ರಾಂಶದಲ್ಲಿನ ನ್ಯೂನತೆಗಳನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ತುರ್ತಾಗಿ ಅನುಕೂಲವನ್ನು ಮಾಡಿಕೊಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷರಾದ ಸಿ ಮಂಜುನಾಥ್, ಕೆಬಿ ಸಿದ್ದೇಶ್, ತಾಲೂಕು ಘಟಕದ ಸಂಘಟನಾ ಕಾರ್ಯದರ್ಶಿ ಜಾಡರ ದುರ್ಗಪ್ಪ, ಗ್ರಾಮ ಘಟಕ ಸಂಘಟನಾ ಕಾರ್ಯದರ್ಶಿ ಆರ್ ಕೃಷ್ಣನಾಯ್ಕ, ಈಶ್ವರ್ ನಾಯ್ಕ್, ಮಾಲವಿ ಗ್ರಾಮ ಘಟಕದ ಅಧ್ಯಕ್ಷ ಅಭಿಷೇಕ್, ಬೋವಿ ಸದಸ್ಯರಾದ ಸುಬ್ರಮಣಿ, ಸರ್ವಣ್ ಕುಮಾರ್ ಇದ್ದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಮಾಲಿ ಗ್ರಾಮ ಪಂಚಾಯತಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರ್ತದೆ ಮೇಡಮ್. ನೋಂದಣಿ ಪೋರ್ಟಲ್ನಲ್ಲಿ ನಮ್ಗೆ ತಾಂಡ ಹೆಸರು ತೋರಿಸ್ತಾ ಇಲ್ಲ. ಹಾಗೆ ಸಾರ್ವಜನಿಕರಿಗೆ ಏನು ಸಮಸ್ಯೆ ಆಗ್ತದೆ ಅಂತಂದ್ರೆ, ಪಾಪ ಅಲ್ಲಿ ಕೊಡ್ತಾರೆ, ಒಂದು ತಿಂಗಳಾಗುತ್ತೆ. ಆ ತಿಂಗಳಾದ್ಮೇಲೆ ಅವ್ರು ಏನು ಮಾಡ್ತಾರೆ, ಅಲ್ಲಿ ಒಂದು ಹಿಂಬರ ಕೊಡ್ತಾರೆ. ಹಿಂಬರ ನೋಂದಣಿ ಮಾಡ್ಕೊತೀವಿ, ಅಲ್ಲಿ ತರ್ತಾರೆ, ಒಂದು ನೋಟ್ರಿ ಮಾಡಿಸಿ ಅದು ಕೊಟ್ಟು ಕಚೇರಿ ಅನುದಾನ ಆಗ್ತದೆ ಆಗಿದೆ ಮೇಡಮ್. ಹಾಗಾಗಿ ನಮ್ಮ ತಾಂಡದ ಸಮಸ್ಯೆ ಆಗಿದೆ.